Oh yeah. Puerto Rico.
Hi everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿಲ್ಲಿ ಸಾಂಬಾರು ರೆಸಿಪಿ, ಮಿಕ್ಸ್ ತರಕಾರಿಗಳ ಸಾಂಬಾರು ರೆಸಿಪಿ ತೋರಿಸ್ತಾ ಇದ್ದೀನಿ. ಯಾರು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಇಲ್ಲಿ ಸಾಂಬಾರು ಮಾಡಲಿಕ್ಕೆ ತೊಗರಿಬೇಳೆ, ಹುರುಳಿಕಾಳು, ಮೈಸೂರು ದಾಲು, ಕೆಂಪು ತೊಗರಿಬೇಳೆ, ಹೆಸರು ಕಾಳನ್ನು ತೊಗೊಂಡಿದ್ದೀನಿ. ಇವಾಗ ಇದನ್ನು ನಾಲ್ಕನ್ನು ಕುಕ್ಕರಿಗೆ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿದ ತಕ್ಷಣ ಕಪ್ಪಾಗಿ ಬಿಡುತ್ತೆ ಇಲ್ಲಿ ನೀರಿಗೆ ಪಾತ್ರೆಗಳೆಲ್ಲ. ನೋಡಿ, ಇದನ್ನು ತೊಳ್ಕೊಂಡು ಬಂದಿದ್ದೀನಿ. ಇದು ಒಂದು ಬದನೆಕಾಯಿ, ಅರ್ಧ ಬಟಾಟೊ, ಅರ್ಧ ಕ್ಯಾರೆಟ್ ಮತ್ತು ಒಂದು ಐದಾರು ತೊಂಡೆಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇವನ್ನೆಲ್ಲ ಈ ಥರ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ. ಬೆನ್ನ ಮೇಲೆ ಅದು ಸಿಗೋದೇ ಇಲ್ಲ, ಅದಕ್ಕೋಸ್ಕರ. ಇಲ್ಲ ನೀವು ಲಾಸ್ಟಲ್ಲಿ ಕುದಿಯುವಾಗ ಬೇಕಾದ್ರೂ ಬದನೆಕಾಯಿಯನ್ನು ಉಪಯೋಗಿಸ್ಕೋಬೋದು. ನಾನು ಇಲ್ಲೆಲ್ಲ ಒಟ್ಟಿಗೆನೇ ಹಾಕ್ತಾಯಿದ್ದೀನಿ. ತೊಂಡೆಕಾಯಿ ಕೂಡ ಇದೇ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದು ತರಕಾರಿ ಎಲ್ಲ ಮುಳುಗೋಷ್ಟು ನೀರು ಹಾಕಿ ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಇಲ್ಲಿ ಸಾಂಬಾರು ಮಾಡಲಿಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕಷ್ಟು, ಒಂದು ಕಡ್ಡಿ ಕರಿಬೇವು, ಚಕ್ಕೆ ಲವಂಗ, ಒಂದು ಅರ್ಧ ಟೀ ಸ್ಪೂನಷ್ಟು ಉದ್ದಿನಬೇಳೆ ಇಟ್ಕೊಂಡಿದ್ದೀನಿ, ಒಂದು ಟೀ ಸ್ಪೂನಷ್ಟು ಕೊತ್ತಂಬರಿ ಕಾಳು, ಸಾ ಜೀರಿಗೆ ಹಾಕ್ಕೊಳ್ತಾ ಇಲ್ಲ ಇಲ್ಲಿ. ಒಂದು ಎರಡು ಚಕ್ಕೆ ಪೀಸ್ ಹಾಕ್ಕೊಂಡಿದ್ದೀನಿ, ಅಲ್ಲಿ ತೋರಿಸಿದಷ್ಟು ಹಾಕ್ಕೊಂಡಿಲ್ಲ. ಎರಡು ಲವಂಗ ಲವಂಗ ಎರಡು ಚಕ್ಕೆ ಪೀಸ್ ಅಷ್ಟೇ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಇರಲಿಲ್ಲ, ಹಾಕ್ಕೊಂಡಿಲ್ಲ. ಕಡಲೆಬೇಳೆ ಇದ್ದರೆ ಒಂದು ಅರ್ಧ ಟೀ ಸ್ಪೂನ್ ಹಾಕ್ಕೋಬೇಕು. ಕಡಲೆಬೇಳೆ, ಉದ್ದಿನಬೇಳೆ. ಇಲ್ಲಿ ಜೀರಿಗೆ ಬಳಸ್ತಾ ಇಲ್ಲ. ಕೊತ್ತಂಬರಿ ಕಾಳನ್ನು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಇದ್ದರೆ ಅರ್ಧ ಸ್ಪೂನ್ ಹಾಕ್ಕೊಳ್ಳಿ. ಈಗ ಒಂದು ಕಾಲು ಟೀ ಸ್ಪೂನ್ಗಿಂತ ಕಡಿಮೆ ಸಾಸಿವೆ ಮತ್ತು ಒಂದು ಎಂಟು ಹತ್ತು ಕಾಳು ಮೆಂತ್ಯ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಎಲೆ, ಮೆಣಸಿನ್ಕಾಯನ್ನು ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇಲ್ಲಿ ಜೀರಿಗೆ ಉಪಯೋಗಿಸಿಲ್ಲ, ಮತ್ತು ಚಕ್ಕೆ ಲವಂಗ ಅದರಲ್ಲಿ ತೋರಿಸಿದಷ್ಟು ಹಾಕಿಲ್ಲ, ಎರಡೆರಡೇ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದು. ಕಡಲೆಬೇಳೆ ಇರಲಿಲ್ಲ, ಹಾಗಾಗಿ ಹಾಕ್ಕೊಂಡಿಲ್ಲ. ಗ್ಯಾಸ್ ಆಫ್ ಮಾಡಿಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ನಮಗೆ ಎಷ್ಟು ಖಾರಕ್ಕೆ ಬೇಕೋ ಅಷ್ಟು, ಎರಡು ಖಾರದ್ದು ಮತ್ತು ಬ್ಯಾಡಗಿ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ಕಲರಿಗೋಸ್ಕರ.
ಇದನ್ನು ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ನಾನಿಲ್ಲಿ ಕೊಬ್ಬರಿ ಎಣ್ಣೆ ಬಳಸಿ ಹುರ್ಕೊಂಡಿರೋದು. ಇದಿವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಗಸಗಸೆ ಹಾಕ್ಕೊಳ್ಳೋದನ್ನೇ ಮರ್ತೋಗಿತ್ತು, ಅದಕ್ಕೋಸ್ಕರ ಗಸಗಸೆಯನ್ನು ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ.
You.
ಅದರಲ್ಲೇ ಹುರ್ಕೊಳ್ಳಿ, ನಂಗೆ ನೆನಪಿಲ್ದೇ ಈಗ ಮತ್ತೆ ಎಕ್ಸ್ಟ್ರಾ ಹುರ್ಕೊಳ್ತಾ ಇದ್ದೀನಿ. ಇವಾಗ ಸಾಂಬಾರಿಗೆ ಎಷ್ಟು ಬೇಕಷ್ಟು ಹಸಿ ತೆಂಗಿನಕಾಯಿ ತುರಿದಿದ್ದನ್ನು ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ತೀನಿ. ಗ್ಯಾಸ್ ಆನ್ ಇದೆ, ಹುರ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿಣದ ಹುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಮಸಾಲೆ ಹುರಿಯೋವಾಗಲೇ ಗಸಗಸೆ ಹುರ್ಕೊಳ್ಳಿ. ನೋಡಿ, ಇವಾಗ ಆಫ್ ಮಾಡಿದ್ದೀನಿ. ಹುರ್ಕೊಂಡಾಗಿದೆ. ಇವಾಗ ತೆಂಗಿನಕಾಯಿ ತುರಿದಿದ್ದು ಮತ್ತು ಗಸಗಸೆನ ಇದು ಕೂಡ ತಣ್ಣಗಾಗಿದೆ, ಕೊಬ್ಬರಿ ಕೂಡ ತಣ್ಣಗಾಗಿದೆ. ಇವೆರಡೂ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಅಷ್ಟರೊಳಗೇ ಕುಚಲಕ್ಕಿ ಇದು ನಮ್ಮ ವಾರದಲ್ಲಿ ಒಂದು ಎರಡು ಸಲ ಊಟ ಮಾಡ್ತೀವಿ ಕುಚಲಕ್ಕಿನ. ಕೆಂಪು ಕುಚಲಕ್ಕಿ ಇದು. ಇದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ ಒಂದು ಮೂರ್ನಾಲ್ಕು ಸಲ. ಇದಕ್ಕೆ ಸ್ವಲ್ಪ ಅಳತೆ ಇಲ್ಲ, ಒಂದು ಸ್ವಲ್ಪ ನೀರು ಜಾಸ್ತಿನೇ ಇಡಬೇಕು, ಹಾಗಾಗಿ ದೊಡ್ಡ ಕುಕ್ಕರ್ ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಗ್ಲಾಸ್ಗಿಂತ ಜಾಸ್ತಿ ಇದೆ ಅಕ್ಕಿ, ಒಂದು ಎರಡು ಗ್ಲಾಸ್ಗಿಂತ ಜಾಸ್ತಿ ನೀರು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಒಂದು ನಾಲ್ಕೈದು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಅದನ್ನು ಕೂಗಿಸ್ಕೋಬೇಕು ನಾಲ್ಕೈದು ವಿಷಲು. ಈಗ ಇದಕ್ಕೆ ನೀರು ಹಾಕ್ಕೊಂಡು ರುಬ್ಕೊಂಬರ್ಬೇಕು. ಈಗ ತರಕಾರಿ ಎಲ್ಲ ಎರಡು ವಿಷಲ್ ಕೂಗಿಸ್ಕೊಂಡಿದ್ದೆ, ಇದು ಬೆಂದಿದೆ ಇವಾಗ ಎಲ್ಲ ತರಕಾರಿನೂ ಕೂಡ. ಬದನೆಕಾಯಿ ತುಂಬ ಬೇಯೋದು ಬೇಡ ಅಂದರೆ ಸಾಂಬಾರು ಕುದಿಯುವಾಗ ಹಾಕಿದರೆ ಸಾಕು. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಎಲೆ ಹಾಕ್ಕೊಳ್ತಾ ಇದ್ದೀನಿ. ಅದು ಕಡ್ಡಿ ಸಮೇತನೇ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಹಾಕ್ಕೊಂಡ್ರೆ ನನಗಿಷ್ಟ, ಅದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಹಾಕಲೇಬೇಕು ಅಂತೇನಿಲ್ಲ. ಈಗ ಸ್ವಲ್ಪ ಬೆಲ್ಲ, ತುಂಬ ಹಾಕ್ಬಾರ್ದು, ಹಾಕಿದರೆ ಸ್ವೀಟ್ ಅಂತ ಗೊತ್ತಾಗಬಾರ್ದು, ಆ ಥರ ಹಾಕ್ಕೋಬೇಕು. ಹುಣಸೆಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಹಾಕಿದೆ ಬೆಲ್ಲ ಹಾಕದೆ ಕೂಡ ಮಾಡ್ಬೋದು, ಹಾಕಿದರೂ ಸ್ವಲ್ಪ ಚೆನ್ನಾಗಿರುತ್ತೆ, ಅದು ಸ್ವೀಟ್ ಅಂತ ಗೊತ್ತಾಗೋದಿಲ್ಲ. ನೋಡಿ, ಕುದೀತಾ ಇದೆ ಇವಾಗ.
ಇವಾಗ ಇದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಷ್ಟು ಬೇಕು ಅಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಕೊಬ್ಬರಿ ಎಣ್ಣೆನ. ಮತ್ತು ಇನ್ನೊಂದು ಸ್ವಲ್ಪ ಮಾಮೂಲಿ ನಾವು ಅಡುಗೆಗೆ ಬಳಸ್ತೀವಲ್ಲ ಅದು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಜಾಸ್ತಿ ಬೇಕು, ಅದಕ್ಕೋಸ್ಕರ. ಇಲ್ಲಿ ಸಾಸಿವೆ ಮತ್ತು ಜೀರಿಗೆನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀವಿ. ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ, ಇದೊಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಕರಿಬೇವು ಮತ್ತು ಒಂದು ನೀರುಳ್ಳಿನ ಇಲ್ಲಿ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಾದರೂ ಹಾಕೋಬೋದು, ಇಲ್ಲದ್ರೆ ಚಿಕ್ಕ ಚಿಕ್ಕದು ಸಾಂಬಾರು ನೀರುಳ್ಳಿ ಸಿಗುತ್ತಲ್ಲ ಅದನ್ನು ಕೂಡ ಇಡೀದನ್ನೇ ಹಾಕೋಬೋದು. ಇಲ್ಲಿ ದೊಡ್ಡ ನೀರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು ನೀರುಳ್ಳಿ ದೊಡ್ಡ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಸಾಂಬಾರಿಗೆ ನೀರುಳ್ಳಿ ಬೆಳ್ಳುಳ್ಳಿ ಬಳಸ್ ರುಬ್ಬಕ್ಕೆ ಬಳಸಿಲ್ಲ, ಇಲ್ಲಿ ಒಗ್ಗರಣೆಯಲ್ಲಿ ಬಳಸ್ತಾ ಇದ್ದೀನಿ. ನೀರುಳ್ಳಿ ಬೇಯಲಿಕ್ಕೋಸ್ಕರ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಚಿಕ್ಕ ಚಿಕ್ಕ ನೀರುಳ್ಳಿ ಸಿಗುತ್ತಲ್ಲ ಸಾಂಬಾರು ನೀರುಳ್ಳಿ, ಅದನ್ನೇ ಹಾಕೋಬೋದು. ಅದಿಲ್ಲ ಅಂದರೆ ಈ ಥರನೂ ಹಾಕೋಬೋದು. ಇವಾಗ ಎರಡು ಮೀಡಿಯಮ್ ಸೈಜಿಂದು ಟೊಮೊಟೊನ ಕಟ್ ಮಾಡಿ ಇದರೊಳಗೆ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಬೆಂದ ಮೇಲೆ. ಇದು ಮೆಣಸಿನ್ಕಾಯಿ ಕೂಡ ಹಾಕೋದು ನೆನಪಿರಲಿಲ್ಲ, ಲಾಸ್ಟಲ್ಲಿ ಹಾಕ್ಕೊಳಕತ್ತಿದ್ದೀನಿ. ಒಗ್ಗರಣೆಯಲ್ಲಿ ಸ್ಟಾರ್ಟಿಂಗೇ ಹಾಕೋಬೇಕಿತ್ತು. ಎಲ್ಲ ಎದುರಿಗೆ ಇಟ್ಕೊಳ್ತೀನಿ, ಅಮ್ಮ ಹಾಕುವಾಗ ನೆನಪಿರೋದಿಲ್ಲ. ಸ್ವಲ್ಪ ಇಂಗು, ಎಲ್ಲವನ್ನೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ ಇದಾಗಿದೆ ಇವಾಗ. ಇವಾಗ ತರಕಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಗ್ಗರಣೆಯನ್ನು ತರಕಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ರುಬ್ಬಿಟ್ಕೊಂಡಂಥ ಮಸಾಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ತುಂಬ ತೆಳುವು ಮಾಡ್ತಾ ಇಲ್ಲ ಸಾರು, ಸ್ವಲ್ಪ ಗಟ್ಟಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಟ್ಟಿ ಅಂದರೆ ಕುಚಲಕ್ಕಿಗೆ ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಊಟ ಮಾಡಲಿಕ್ಕೆ. ನಾವು ಬೆಳ್ತಿಗೆ ಅಕ್ಕಿ ಅನ್ನಕ್ಕೆಲ್ಲ ನಾವೇನು ಮಾಡ್ತೀವಿ, ಒಂದು ಸ್ವಲ್ಪ ತೆಳುವು ಮಾಡ್ಕೊಳ್ತೀವಿ.
ಸ್ವಲ್ಪ ದಪ್ಪ ಇದ್ದರೆ ಸಾಕು. ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು, ಇನ್ನೊಂದು ಸ್ವಲ್ಪ ನೀರು. ನಿಮಗೆ ಎಷ್ಟು ತೆಳು ಬೇಕು, ಎಷ್ಟು ದಪ್ಪ ಬೇಕು ನೋಡಿಕೊಂಡು ನೀರು ಹಾಕೋಬೋದು. ನೀವು ಹೇಗೆ ಊಟ ಮಾಡ್ತೀರೋ ಹಾಗೆ. ಇದು ಕುಚಲಕ್ಕಿ ಅನ್ನ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಗಟ್ಟಿ ಮಾಡ್ತಾಯಿದ್ದೀನಿ. ರಸಂ ಕೂಡ ಹಾಕ್ಕೊಂಡು ಊಟ ಮಾಡ್ಬೋದು ಕುಚಲಕ್ಕಿಗೆ, ಅದು ಅಲ್ಲ, ಈ ಥರನೂ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಅದಕ್ಕೆ. ಅದಕ್ಕೋಸ್ಕರ ನೋಡಿ ಕುಡಿ ಕುದೀತಾ ಉಂಟು. ತುಂಬ ಚೆನ್ನಾಗಿರುತ್ತೆ ಸಾರು ಊಟ ಮಾಡಲಿಕ್ಕೆ, ಒಮ್ಮೆ ಟ್ರೈ ಮಾಡಿ. ಇಲ್ಲಿ ನೋಡಿ ನಾಲ್ಕು ವಿಷಲ್ ಹೊಡೆಸ್ಕೊಂಡಿದ್ದೀನಿ. ಇದು ಬೇಯಬೇಕು ಇನ್ನೂ ಒಂದು ಸ್ವಲ್ಪ. ಇದು ನೀರು ಕಡಿಮೆ ಆಗಿದೆ ಇವಾಗ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಲ್ಲ, ಹಾಗೇ ಬೇಯಲಿಕ್ಕೆ ಬಿಡ್ತೀನಿ. ಒಂದು ಕುದಿ ಬಂದರೆ ಸಾಕು. ಚೆನ್ನಾಗಿ ಕುದ್ರೇ ಮತ್ತೆ ಬೇಯ್ತು. ಇದಕ್ಕೆ ನೀರು ಜಾಸ್ತಿ ಹಾಕ್ಕೊಳ್ತಾ ಇದ್ದೀನಿ, ಇದು ಬಸಿಯೋದಲ್ಲ ಹಾಗಾಗಿ. ನೋಡಿ ಈ ಥರ ಆಗಿದೆ. ಇನ್ನೊಂದು ಸ್ವಲ್ಪ ಬೇಯಬೇಕಷ್ಟೆ. ನಾನು ಫಸ್ಟ್ ಕುಕ್ಕರಲ್ಲಿ ನೀರು ಹಾಕಿ ಆ ನಾಲ್ಕೈದು ವಿಷಲ್ ಕೂಗಿಸ್ಕೊಂಡ್ಮೇಲೆ ಅದು ಬೆಂದಿದೆಯಾ ನೋಡಿಕೊಂಡು ಇನ್ನೊಂದು ಸ್ವಲ್ಪ ನೀರು ಹಾಕಿ, ಒಂದು ಸ್ವಲ್ಪ ಅಲ್ಲ ಜಾಸ್ತಿನೇ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತೀನಿ. ನೋಡಿ ಇದಾಗಿದೆ ಇವಾಗ ಅನ್ನ. ಈ ಗಂಜಿ ಏನು ಮಾಡ್ತೀವಿ, ಕುಡಿತೀವಿ ನಾವು ಊಟ ಮಾಡುವಾಗ ನೀರಿನ ಬದಲು ಈ ಗಂಜಿಯನ್ನು ಕುಡಿತೀವಿ. ಈ ಥರ ಗಂಜಿ ಇದ್ದರೆ ನಾವು ನೀರೇ ಬಳಸಲ್ಲ, ಬರೀ ಗಂಜಿನೇ ಕುಡಿದು ಹೊಟ್ಟೆ ತುಂಬಿಸ್ಕೊಳ್ತೀವಿ, ಅಷ್ಟು ಚೆನ್ನಾಗಿರುತ್ತೆ. ಈಗ ಅನ್ನ ಎಲ್ಲ ಬೇರೆ ಪಾತ್ರೆಗೆ ತಗೊಳ್ತಾ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಉದುರು ಉದುರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಫುಲ್ ಬೆಂದಿದೆ ಅನ್ನ, ಅದು ಚೆನ್ನಾಗಿ ಬೆಂದಿದೆ. ಇದು ಗಂಜಿ, ಈ ಗಂಜಿ ಸಹ ಕುಡಿತೀವಿ ನಾವು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಗಂಜಿಗೆ ಟೇಸ್ಟಿಗೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ತಂಪಿದು ಊಟ ಮಾಡಲಿಕ್ಕೆ, ಮತ್ತು ಗ್ಯಾಸ್ಟ್ರಿಕ್ ಆಗಲ್ಲ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು, ತಂಪು ಜಾಸ್ತಿ. ನೋಡಿ ಅನ್ನ, ಕುಚಲಕ್ಕಿ ಅನ್ನ ತುಂಬ ಚೆನ್ನಾಗಿದೆ. ಹಿಂದೆ ಒಂದು ಸಲ ವೀಡಿಯೋದಲ್ಲಿ ಮಾಡಿ ತೋರಿಸಿದ್ದೆ ನಾನು. ಇದಕ್ಕೆ ಸಾಂಬಾರು, ಇವೆರಡಕ್ಕೂ ಎಷ್ಟು ಚೆನ್ನಾಗುತ್ತೆ ಊಟ ಮಾಡಲಿಕ್ಕೆ. ಮನೆಯಲ್ಲಿ ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇದೆ, ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿ, ಸಂಡಿಗೆ ಎಲ್ಲ ಇದೆ. ಅದೇನು ಉಪಯೋಗಿಸ್ತಾ ಇಲ್ಲ ಇಲ್ಲಿ.
ಇದು ಸಂಡಿಗೆ ಮಾತ್ರ ಕರ್ದಿಟ್ಟಿರೋದು. ಮಾವಿನ ಹಣ್ಣು ಮಾವಿನ ಹಣ್ಣಿದ್ರೆ ಏನು ಬೇಡ ನಂಚ್ಕೊಳ್ಳೋಕ್ಕೆ, ಮಾವಿನ ಹಣ್ಣು ಇದ್ದು ಒಂದಿದ್ರೆ ಸಾಕು ಅನಿಸುತ್ತೆ. ಸೌತೆಕಾಯಿ ಬೇಕಾದರೂ ಕಟ್ ಮಾಡಿ ಹಾಕೋಬೋದು. ಮಾವಿನ ಹಣ್ಣು ಇರೋದ್ರಿಂದ ಯಾವುದು ಬೇಡ ಅನಿಸುತ್ತೆ, ಇಷ್ಟೇ ಸಾಕು ಊಟಕ್ಕೆ. ಇದು ಗ್ಲಾಸಲ್ಲಿ ಲೋಟದಲ್ಲಿ ಗಂಜಿ ಹಾಕ್ಕೊಳ್ತಾ ಇದ್ದೀವಿ. ಊಟ ಮಾಡ್ತಾ ಗಂಜಿ ಕುಡಿಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದೆ ಇದು ಗಂಜಿ, ಕುಚಲಕ್ಕಿ ಅನ್ನ ಕೂಡ. Thank you for watching.